ಹಾಯ್, ಹಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಒಳಗೆ ಅದಿತಿ, ಪೂರ್ಣ, ನಾನು, ಆದರ್ಶ್ ಎಲ್ಲರೂ ಕೂಡ ಮನೆಯೊಳಗೆ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ಮಾತಾಡಿದ್ವಿ, ಕುಕ್ಕಿಂಗ್ ಮಾಡಿದ್ವಿ. ಎಸ್, ನೋಡಿ ಎಂಜಾಯ್ ಮಾಡಿರಿ. Good morning everyone. Aditi ಇಲ್ಲೇ ನಮ್ಮ ಮನೆ ಕಡೆ ಕೆರೆ ನೋಡಕ್ಕೆ ಹೊಂಟಾಳ. ನಿಮಗೂ ತೋರ್ಸಬಿಡ್ತೀನಿ ಬರ್ರಿ. ಭಾಳ ದಿವಸ ಅದು ಕೆರೆ ಕೆರೆ ಹೇಳೇ ಹೇಳತ್ತೀನಿ, ಕೆರೆ ನೋಡಿ ಬರುವ. ಇಲ್ಲೇ ಭಾಳ ಜನ ಅದಿತಿ ಫಿಶಿಂಗ್ ಮಾಡ್ತಾರೆ. ಹಾಂ, ನೋಡಲ್ಲ, ಇದು ನಮ್ಮದು ಕೆಲಗೇರಿ ಕೆರೆ. ಇದು ಅಲ್ಲಿ ಮಟ್ಟ ಐತದ, ಈಗ ಫುಲ್ ಸುತ್ತಾಕೈತಿ ಹಿಂಗದ. ಅದು ಮನಿ, ಇದು ಹಿಂಗೆ ಕೆರೆ. ಇದು ಫುಲ್ ಫುಟ್ಪಾತ್ ಐತಿ, ಇದು ಹಿಂಗೆ ಫುಲ್ ವಾಕಿಂಗ್ ಪಾತ್. ಆ ಸೈಡ್ ಪೂರಾ ದಂಡಿಗೆ ಐತ್ಲ ಅದಿತಿ, ಅಲ್ಲಿ ಫುಲ್ ಕವರ್ ಆಗೈತೆ. ಭಾಳ ದೊಡ್ಡದೈತಿ ಕೆರೆ. ಬೋಟಿಂಗ್ ಅದು ಅಲ್ಲಿ ಆ ಕಡೆ ಆ ಸೈಡ್ ಮಾಡ್ತಾರೆ.
ಹಾ, ಅಲ್ಲಿ ಜಾಸ್ತಿ ನೀರ್ ಕಾಣತೈತಿ.
ಹಾಂ, ಈಗ ಅದೇನು ಕಾಣತೈತಲ್ಲ ಅಲ್ಲಿ ಮಟ್ಟ, ಅದು ಹಿಂಗೆ ಫುಟ್ಪಾತ್ ಕತ್ಲಿ ಲಾಸ್ಟ್ ಎಂಡ್ ಹಂಗಲ್ದ ಫುಲ್ ಅಲ್ಲಿ ಮಟ್ಟ ಐತೆ ಆ ಕಡೆ ಹಿಂಗೆ.
ಹ್ಮ್ ಅದನ್ನ ನೋಡತ್ತೆ. ಅಂದ್ರೆ ಈ ದಿನ ಸ್ಟಾರ್ಟಿಂಗ್ ಇನ್ನ ಅತ್ತಾಗ ಮುಂದೆ ಐತಿ.
ಹಾಂ, ಇದು ಇದು ಇಲ್ಲಿ ಎಂಡ್ ಇದೆ, ಆ ಕಡೆ ತಿನ್ನ.
ಹ್ಮ್
ಈಗ ನೀರು ಕಮ್ಮಿ ಆಗ್ಯಾವ. ಮತ್ತು ಈಗ ಬೇಸಿಗೆಗಾಲ ಒಂದು ಸ್ವಲ್ಪ ಇದಾಗ್ತೈತೆ, ಆಮೇಲೆ ಮಳೆಗಾಲ ಫುಲ್ ಖರೆ ನೀರು ಇರ್ತಾವೆ, ಯಾವಾಗೂ ಖಾಯಂ ನೀರು ಇರ್ತಾವೆ. ಹೆಂಗಿದೆ ನಮ್ಮ ಧಾರವಾಡ?
As always. ನಡುನ ಸ್ಟೇಜ್ ಹಾಕಿ ನೀರ್ ನಡು ಒಂದು ಇದು ಮಾಡಿದ್ರು.
ಹ್ಞೂ ಹ್ಞೂ ಈಗ ಭಾಳ ಜನ ವಾಕಿಂಗ್ ಹೋಗ್ತಾರೆ ಈ ಕಡೆ ಎಲ್ಲ ಹಿಂಗೆ.
ಹೌದು.
ಅದಕ್ಕೆ ಈಗ ನಾ ಏನಾಯ್ತು ಗೊತ್ತಾ, ನೀವು ಎರಡು ಗಿಡ ಅದಾವಲ್ಲ ಇಲ್ಲಿ, ಎರಡು ಗಿಡಕ್ಕನ ಅದು
ಹ್ಮ್ ಒಂದು ಮಕ್ಕಳು ಹಾಕೋದು.
ಹಾಂ, ಅದಕ್ಕೆ
ಅದ ಇದು ಇರ್ತೈತ್ಲ, ಹಂಗ ಹಾಕೊಂಡ್ ಮಲ್ಗೋದು
ಹಾಂ ಗ್ರೇನ್ಸ್ ಹಾಕಿ ಇಡ್ಬೋದು. ಅಂದ್ರೆ ಬರ್ಡ್ಸ್ ಅದು ಇದು ಮಾಡ್ಬೋದು. ಹ್ಯಾಂಗಿಂಗ್ ಇರ್ತಾವಲ್ಲ ಅವು, ಇಲ್ಲಿ ಅತ್ತ ಅಲ್ಲಿ ಅತ್ತ ಹಿಂಗೆ.
ಹ್ಮ್ ಹೌದು.
ಇಲ್ಲಿ ಭಾಳ ಅದಾವಲ್ಲ ಬರ್ಡ್ಸ್, ಅದಕ್ಕೆ ಊಟಕ್ಕೆ ಹಾಕಿಡ್ಬೋದ.
ಹ್ಮ್
ಇಲ್ಲಿ ಕಟ್ಟಿ ಕಡೆ ಒಂದು ಅಷ್ಟ ಸಣ್ಣದು ಹಿಂಗೆ ನೀರದ್ದು ಇದು ಮಾಡ್ಬೇಕು ಅವು ಬರ್ಡ್ಸ್.
ಹ್ಮ್ ಹ್ಮ್
ಇಲ್ಲೇನು ಬಿಟ್ಟು ಡೈರೆಕ್ಟ್ ಇಲ್ಲಿ ಕೆರೆ ಕಡೆ ಹಿಂಗೆ ಇಲ್ಲಿ ಹೋಗಿ ಕುಡಿತಾವ ಬಿಡು, ಅದರದೇನಿಲ್ಲ. ಅಂದ್ರೆ ಈಗ ಅಲ್ಲಿ ಊಟ ಇಟ್ಟಿರ್ತಂದ್ರೆ ನೀರ್ದು ಇಡ್ಬೇಕಂತ ಹಿಂಗೆ ಹಿಂಗೆ ಖರೆ ಅಲ್ಲಿ ಮ್ಯಾಲೆ ಹಾಕ್ಬೇಕು, ಅದೊಂದು ಪ್ರಾಬ್ಲಮ್ ಐತಿ ಈಗ.
ಹೌದು. ಯಾರನ್ನಾರ ಇದು ಮಾಡಿ ಹಾಕ್ಸಾಕ.
ಅವೆಲ್ಲ ಹಿಂಗದ ಹಿಂಗೆ ಹ್ಯಾಂಗಿಂಗ್ದಾಗ ತಳಗ ಮ್ಯಾಗ ಬರುವಂಗೆ ಹಾಕ್ಬೇಕು.
ಅದ ಹ್ಯಾಂಗಿಂಗ್. ಹ್ಮ್.
ಇಲ್ಲಿ ಹಿಂಗೆ ಇಲ್ಲೇ ಮತ್ತು ಇವು ಬರ್ಡ್ಸ್ದು ಇವು ಒಂದು ಮಾಡಿಡ್ಬೇಕು ಇಲ್ಲಿ, ಅವು ಇರ್ತಾವಲ್ಲ.
ಅದ್ರದ್ದು ಇದು ಸಿಗ್ತಾವ.
ಹಾಂ, ಇಲ್ಲೇ ತಂಪು ಇರ್ತೈತಲ್ಲ, ಇಲ್ಲಿ ಬಂದು ಮನೆ ಮಾಡ್ತಾವೆ, ನಡೀತೈತಿ.
ಹಾಕಿಡು. ಹ್ಮ್.
ಹಿಂಗೆ ಇರ್ತೈತೆ ನೋಡಿ ಶಾಂತ ಪೂರ.
ಪೂರ್ಣ ಬರ್ತಾಳಂತೆ ಇವಾಗ.
ಬರ್ತಾವಂತ
ಹ್ಮ್.
ಗೂಪೆ ಮಕ್ಕೊಂಡೈತಿ ನಾವು. ರಾತ್ರಿ ಅಟ್ಟದ ಹಂಗೆ ಮಾಡ್ತೈತಿ, ಮುಂಜಾನೆ ಎಲ್ಲ ಮಕ್ಕೊಂಬಿಡ್ತೈತಿ. ಏನು ಗುಪ್ಪು? ಇವತ್ತು ಪೂರ್ಣ ಬಂದಾಳ ಮನೆಗೆ, ಯಾಕಂದ್ರೆ ಅದಿತಿ ಬಂದಾಳ ಅದಕ್ಕೆ. ಅದಿತಿ,
ಎಸ್.
ಪೂರ್ಣ ಮೂರು ಜನ ಕೂಡ ಲಂಚ್ ಮಾಡತ್ತೀವಿ. ಅವರೇ ಇವತ್ತು ನಮಗೆ ನನಗೆ ಇಬ್ಬರು ಮಂದಿ ಹೆಲ್ಪ್ ಮಾಡಿದ್ದ ಪಲ್ಯ ಮಾಡಕ್ಕೆ.
ಇಲ್ಲ, ಹೆಲ್ಪ್ ಏನು ಇಲ್ಲ, ಓನ್ಲಿ ಕಟ್ಟಿಂಗ್. ಪಲ್ಯ ಮಾಡಿದ್ದೆ ನೀನು.
ಅದೇ ಮೇನ್ ಅದೇ ಇರ್ತೈತಲ್ಲ, ಪಲ್ಯ ಪೂರಾ ನನಗೆಲ್ಲ ಕ್ಲೀನ್ ಮಾಡಿ ಕೊಟ್ಟಾರ. ಅವ್ರು ಮಾಡಿ ಕೊಟ್ಟಿದ್ಮ್ಯಾಗ ಪಲ್ಯ ಮಾಡಿದ್ದೀನಿ. ಟೈಮ್ ನೋಡ್ರಿ ಇಲ್ಲಿ ಎಷ್ಟಾಗೈತಿ, ಮೂರು ಹಾಕಿ ಬಂದೈತಿ.
ಅಯ್ಯೋ, ಅದ್ರ ಲಕ್ಷಣ ಇಲ್ಲ, ಮಾತಾಡ್ಕೊಂಡ್ ಕುಂತೇವ ಅಂದ.
ಹ್ಞೂ ಮಸ್ತ್ ಊಟ ಆಯ್ತು. ಊಟ ಮುಗಿಸಿ ಈಗ ಮೂರು ಜನ ನಾನು, ಆದಿತ್ಯ, ಪೂರ್ಣ ಒಂದು ಮೂವಿ ನೋಡ್ಕೊಂತ ಮಧ್ಯಾಹ್ನ ಟೈಮ್ ಮಸ್ತ್ ಪಾಸ್ ಮಾಡತ್ತೇವಿ. Good evening. Evening six thirty ಆಗೈತಿ. ಮಸ್ತ್ ಟೀ ಅದು ಮಾಡ್ಕೊನು. ಇಲ್ಲೇ ಗಾರ್ಡನ್ನಾಗನ ಲೆಮನ್ ಗ್ರಾಸ್ ಐತಿ, ಫ್ರೆಶ್ ಹರ್ಕೊಂಡು ಲೆಮನ್ ಗ್ರಾಸ್ ಟೀ ಮಾಡ್ಕೊನು.
ವೆದರ್ ಏನು ಮಸ್ತ್ ಆಗೈತಿ, ಕ್ಲೌಡಿ ಆಗೈತಿ, ಫುಲ್ ಗಾಳಿ ಬರತೈತಿ, ಮಳೆ ಬರೋಂಗಾಗೈತಿ. ಮಸ್ತ್ ಚಾ ಆ್ಯಂಡ್ ಚೂಡ ತೊಗೊಂಡ ಹೊರಗೆ ಕುಂತ್ ಕುಡಿದ್ರ ಹಾ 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 ಹಾ. ಹಂಗ್ಬಿಡು. ಚಾಯ್ ಚಾಯ್. ಈ ದೊಡ್ಡ ಬೌಲ್ ಇಬ್ರು ತಗೋರಿ.
Thanks.
ಪೂರ್ಣ ಒಂದು ಸ್ವಲ್ಪ ಟೇಸ್ಟ್ ನೋಡ್ರಿ.
ಬೇಡ.
ಅದೇನು ಈ ಕಡೆನೂ ಸ್ವಲ್ಪ ಕಟ್ಸೋದು.
ಏ, ಸ್ವಲ್ಪ
ಅಪ್ಪಿ ಬಾ.
ನಿಂದು ಮುಖ ತೋರಿಸ್ರಿ.
ಅದಿತಿ.
ಸ್ಮೂದಿ, ಮಿಲ್ಕ್ ಶೇಕ್ ವೈನಿ ಕಳ್ಸಿದ್ದ ಇದು ಓರಿಯೋ ಮಿಲ್ಕ್ ಶೇಕ್.
ಮೊನ್ನೆ
ಹಾಂ,
ಕ್ರೇಜಿ ಏನೋ ಅಂದಿದ್ರು ನೀವು.
ಏನಂದ್ರೆ ಸ್ಟಾರ್ಟಿಂಗ್ ವ್ಲಾಗ್ನಾಗ?
Good evening.
Full conscious ಮಾಡ್ಬಿಟ್ಲು ವೈನಿ.
Good evening.
ಪಾಪ, ಏನೋ ಸ್ಟೋರಿ ಹೇಳತ್ತಿಲ್ಲ.
ಹ್ಞೂ, ಏನು ಹೇಳತ್ತಿದ್ದಿ?
Continue Aditi, we are curious to know.
Continue.
So I think second or third ವ್ಲಾಗ್ನಾಗ ಯಾವಾಗ ನೀ ಇಂಟ್ರೊಡ್ಯೂಸ್ ಮಾಡ್ಸಾತಿದ್ದಿ ಎಲ್ಲಾರ್ಗು, ಅವಾಗ ಜೀಜುಗೆ ಏನೋ ಅಂದಿ, ಅವ್ರೆಲ್ಲಿ ನೋಡ್ಯಾರ ನನಗೆ ಅಂತದೇನೋ ಅಂದ್ರ
ಹ್ಞೂ.
ಹ್ಞೂ,
ಅದ್ರ
ಹಾಂ,
ಅದಂತ್ರು ಕೆಟ್ಟ ನಾವು ನೋಡಿ ರಿವೈಂಡ್ ಮಾಡಿ ಮಾಡಿ ನಕ್ಕೇನ್ ನಾ ಅಂತ.
ಆಕೆ ನನ್ನ ವ್ಲಾಗ್ ಸ್ವಲ್ಪ ಎಷ್ಟು ರಿವೈಂಡ್ ಮಾಡಿ ಮತ್ತೆ ಏನೇನು ಅಂದೇವಲ್ಲ, ಎಷ್ಟು ನೋಡಿ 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 ಮತ್ತೆ ಅವ್ನು ರಿವೈಂಡ್ ಮಾಡಿ ನೋಡಿ ನೋಡಿ ಆಗ್ತಾವ.
ಕಾಮಿಡಿ ಹುಡುಕ್ತಾಳ ಆಕಿ ಇದ್ರಾಗ.
ಆಮೇಲೆ ಈಕಿ ಹಿಂಗೆ ನಕ್ಕಿರ್ತಾಳ, ಅದನ್ನು ಅದ್ರಲ್ಲೇನೋ ನಗು ಬರ್ತಿತ್ತು.
ಹಾಂ, ಸ್ವಲ್ಪ ಕೋಲ್ಡ್ ಕೋಲ್ಡ್ ಅನ್ಸತೈತಿ
ಚಾಯ್ ಆ್ಯಂಡ್ ಪಾಣಿ.
ಸ್ವಲ್ಪ ಕುಡಿಲ ಒಂದ್ ಸಿಪ್
ಸ್ವಲ್ಪ.
ಒಂದು ಸಿಪ್ ನೋಡ್ಲಾ ಪೂರ್ಣ, ನಿನ್ನಂಗ ಮಾಡೇನು ಸೇಮ್.
ತಗೋವಾಯಿ ಎಲ್ಲ ಕುಡಿತಿ ಅಂದ್ರೆ
ನಾ ಈಗ ಹಂಗ ಹಂಗಂತೇನಿಲ್ಲ,
ಪೂರ್ಣ ಚಾ ಕುಡಿಯಂಗಿಲ್ಲ, ಬರೀ ಮಾಡಿ ಕೊಡ್ತಾಳ ಅಷ್ಟೇ ಎಲ್ಲರಿಗೂ ಆಕಿ.
ಯಾಕೆ ಒಲ್ಲೆ ಅಂತ? ಹಾಂ,
ನಂಗೆ ಸೇರಂಗಿಲ್ಲ ಅಣ್ಣ.
ಚಾ ಸೇರಂಗಿಲ್ಲ ನಿಂಗೆ? ವಾ.
ಆಕೆ ಬರೀ ಮಾಡ್ಕೊಡ್ತಾಳ. ಇಲ್ಲಿ ಪೂರ್ಣ ಮತ್ತು ಅದಿತಿ ಇವತ್ತು ಡಿನ್ನರ್ ಮಾಡತ್ತಾರ. ಪೂರ್ಣ ಏನು ಮಾಡತ್ತಲ್ಲ? ಡಾಲ್ ಮಾಡತ್ತಲ್ಲ. ಹಾಂ,
ಸಪ್ಪನ್ ಬ್ಯಾಳಿ
ಸಪ್ಪನ್
ಇಲ್ಲ, ಸಪ್ಪನ್ ಬೇಡ, ಇಲ್ಲ, ಪ್ಲೇನ್ ದಾಲ್.
ಮತ್ತೆ
ಪ್ಲೇನ್ ಡಾಲ್. ಹಾಂ ಹಾಂ, ಅದು ನೀ ಏನು ಮಾಡಿಲ್ಲ ಪೂರ್ಣ, ಸೇಮ್ ಇವ್ರಿಗೆ ಹಿಂಗೆ ಬೇಕಾಗಿರ್ತೈತಿ.
this is the comfort food actually ನಾನು ಹೇಳ್ಬೇಕಂದ್ರೆ.
ಮಸ್ತಾಗೈತಿ. Yes, comfort. ಇದು ಜೀರಾ ರೈಸ್ ಮಾಡ್ಬೇಕಿನ್ನು. ಹ್ಞೂ ಹ್ಞೂ ಇವತ್ತು ನಾ ಕಿಚನಿಂದ ಸುಟ್ಟಿ ತೊಗೊಂಡ್ಬಿಟ್ಟೆನೆ, ಲೀವ್. ಮಾಡ್ರಿ ಮಾಡ್ರಿ, ಊಟ ಆದ್ಮ್ಯಾಗ ಕರೆದು ಬಿಡ್ರಿ.
ಎಸ್,
ಜೀರಾ ರೈಸ್ ಒಂದು ಮಾಡಿಬಿಡ್ತೀರೇನು?
ನಾನು ಹೇಳ ವೈನಿ ಹೆಂಗ್ ಮಾಡೋದು.
ಹೇಳಿ, ಡೈರೆಕ್ಷನ್ಸ್ ಕೊಡು, ಮಾಡ್ತೀನಿ ನಾನು.
ಡೈರೆಕ್ಷನ್ಸ್ ಪೂರ್ಣ ಗೊತ್ತತ್ತೆ.
ನಾ ಅಂದ್ರೆ ನಾರ್ಮಲ್ ಈಗ ಉಳ್ಳಾ ಉಳ್ಳಾಗಡ್ಡಿ ಹಾಕಿ ಮಾಡ್ತೀರ ನೀವು?
ಹಾಂ ಹಾಂ, ವಿತೌಟ್ ಉಳ್ಳಾಗಡ್ಡಿ.
ಹಾ, ಅಂದ್ರೆ ಜಸ್ಟ್ ಜೀರಾ ಅಂಡ್ ಮೆಣಸಿನ್ಕಾಯಿ the
S, and dhaniya, Fresh ಧನಿಯಾ.
okay.
ಆ ಪ್ಯಾನ್ ತಗೋ, ಅದಿ ನಿನ್ನ ಹಿಂದಿಂದ ಐತಲ್ಲ, ಅದು ಪ್ಯಾನ್ ತಗೋ. ಹ್ಞೂ, ಮಾಡಿರಿ. ಅದ್ರ ಬೇಕಾದ್ರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟು ಬೇಕಿದ್ರೆ ಕೊಡ್ತೇನೆ. ಇಲ್ಲೈತೆ ನೋಡಿ ಅದಿ ಫ್ರಿಜ್ನಾಗ.
ಬೇಡ ಅಂತೇನು ಇಲ್ಲ ಇಲ್ಲ.
ನಾರ್ಮಲ್ ಮಾಡೋದ ಬೆಟರ್ ಅನಿಸ್ತೈತಿ.
ಓಕೆ, ಹಂಗೆ ಮಾಡಿ. ಪೂರ್ಣನೇ ಹೆಂಗೆ ಮಾಡ್ತೀವಿ ಮಾಡಿ ನಡೀತೈತೆ ನಾವು. ಎಸ್, ಫುಲ್ ಏನೋ ಲೆಮನ್ ಅದು ಹಾಕಿ ಮಾಡತ್ತಾರ. ಕಿಚನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಟ್ಬಿಟ್ಟೆ ನಾ ಇವತ್ತು ಒಂದು ದಿವಸ.
ತೋರಿಸಿ. ಗ್ಯಾಸ್ ಬಂದಾಗೈತ?
ಇಲ್ಲ, ಸೆಂಟರ್ದು ಸ್ಟಾರ್ಟ್ ಆಗೈತೆ, ಚಾಲು ಐತೆ.
ನೈ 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 ನೈ.
ಅದು ಒಮ್ಮೆ ಅದು ಹಿಂಗ ಬರ್ಸ್ಟ್ ಆಗ್ತೈತಿ ಬಾಯಾಗ, ಅದ್ ಮಜಾ ಫ್ಲೇವರ್ ಮಸ್ತ್ ಬರ್ತೈತಿ.
ಹಾಂ, ಚಟ್ಪಟ.
ಹಾ.
ಅದು ಹೆಂಗಾಗೈತಿ ಜೀರಾ ರೈಸ್ ಆ್ಯಂಡ್ ದಾಲ್? ನೀವ ಮಾಡಿದಿರಿ ಇಬ್ರು ಕೂಡಿ. ಅಭಿ ತಿಂದು ನೋಡ ಹೆಂಗಾಗೈತಿ.
ದಾಲು ಮಸ್ತ್ ಆಗೈತಿ, ಜೀರಾ ರೈಸು ಮಸ್ತ್ ಆಗೈತಿ.
ಮಸ್ತ್ ಆಗೈತಿ.
ಲೆಮನ್ ಚಟ್ಪಟ ಬರತೈತಿ ಅಲ್ಲ?
ನಾಟಕ ಬರೀ.
ಬರಾತದ ಹೌದೇನಿಲ್ಲ?
ಹ್ಞೂ
The essence.
ಹ್ಞೂ
ಆಮೇಲೆ ಪೂರ್ಣ ಬೇರೆ ಈಗ ಅಡ್ಗೆ ಕಲ್ತು ಬಿಟ್ಟಾಳು, ಸೊ
ಹ್ಞೂ.
ಫುಲ್ ಪ್ರೋ ಆಗ್ಯಾಳ ಈಗ.
ಏನಿಲ್ಲ.
ಡಾಲು ಎಂಥ ಮಸ್ತ್ ಆಗೈತಿ.
ಹ್ಞೂ Lotus Biscoff waffle.
ಅದಿತಿನ ಬಸ್ ಐತಿ, ಹೊಂಟಾಳಿ ಇವತ್ತಕಿ. ಇವರಿಬ್ರು ಬರೀ Snapchat.
Thanks for this, Poorna.
ಹ್ಞೂ
ಈ thanks ಇಲ್ಲ.
ಪೂರ್ಣ ಕಡೆಯಿಂದ ಡೆಸರ್ಟ್.
ತೆಗಿಲ್ಲ ನಿಂದು.
ಏನ? ಓಹೋ.
ಅದಿ ಮತ್ತೆ ಯಾವ ಬರ್ತಿ?
ಮತ್ತೆ ಯಾವಾಗ ಕರೀತೀರಿ ಅವಾಗ.
ಹ್ಞೂ
ಹೋಗಬೇಡ ಅನ್ನತೇವ್ ನಾವು, ಕೇಳ್ತೀನಿ.
I wish I could do that.
Okay, ನಾಳೆನ ಬಾ ಅಂದ್ರ ಯಾವಾಗ ಕರಿತೀರಿ ಅವಾಗ ಅಂತಂದು.
ಹ್ಮ್ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಹ್ಞೂ ಹ್ಞೂ ಟೇಸ್ಟ್.
ಇಷ್ಟು ಫುಲ್ ಅಂತೂ ಈಗ ನಂಗೆ ಮುಗ್ಸಾಕಂತೂ ಆಗೋದಿಲ್ಲ.
ಹಾಫ್ ತೊ ಹಾಫ್ ಹಾಫ್.
ಇಲ್ಲ, ನಾನು ತಿಂತೇವೆ, don't worry. ಅದು
ಹ್ಞೂ ತೆಗಿ ಅದನ್ನ ತಿನ್ನು.
ಬೇಡ ಅಂದ್ರೆ ತಿಂತೀವಿ.
ಇಲ್ಲ, ಇದನ್ನ ನಾವು ಹಂಗ ಒಯ್ಬೋದ್ಲ, ಒಯ್ದು ನಾಳೆ ತಿನ್ಬೋದ್ಲ.
ಆದ್ರ ಅದು ಹೆಂಗ್ ಆಗ್ತೈತ್ ಗೊತ್ತಿಲ್ಲ ಅಂದ್ರ.
ಹಾಂ ಹಾಂ
It will be nice.
ಈಗ ತಿನ್ನದಿ ಹಾಫ್.
Crisp ಅದಂದ್ರ ವಾಫಲ್.
ಅಲ್ಲ ಪೂರ್ಣ, ನಿಂದಿಡ ನಿಂದಿಡ, ಅದ್ರೊಳಗೆ ತಿನ್ರಂತೆ ಇಬ್ರು.
ಆಕೆ ಯಾರು ಸೇರಿತ್ತಂದ್ರ
ಇಲ್ಲ, ನಂಗೆ ಒಂದ್ ಬೈಟ್ ಕೊಡ್ಲಾ?
ಇವ್ರಿಬ್ರು ಮಂದಿ.
ತಗಿ ಅದಿತಿ, ಹಿಂಗ ಎಷ್ಟು ಕಾನ್ಸ್ ಇಲ್ಲ, ಬೀಳಂಗಿಲ್ಲ.
ಅಲ್ಲ, ಬೀಳ್ತೈತೆ ಕಣೆ ಅದು ಇದು ಬಿಸ್ಕೆಟ್ಸ್.
ಛೇ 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 ಛೇ. ಹ್ಞೂ ಹ್ಞೂ
ಏನಾತ?
ಹ್ಞೂ ಮಸ್ತ್ ಐತಿ.
ಹ್ಮ್ ಆಕ್ಚುಲಿ ಚಲೋ ಐತಿ.
ನೀ ತೋ ಮೇರಿ.
उसको पकड़ी है.
कुछ नहीं करेगा वो, आजा.
ಬಾಬಪ್ಪನ
वो ನಮ್ಮಮ್ಮ.
ನಾನು ನೋಡ್ರೆ ಜಿಂದ ಬರ್ತೈತಿ.
ಪ್ಲೀಸ್
ಏ ಬಾ, ಏನು ಮಾಡಂಗಿಲ್ಲ ಅದ. ಯಾ ಅದು ಹೆಂಗೆ ಬರ್ತೈತಿ ಬಾ.
ಅವ್ರಿಗೆ ಹಿಂಗೆ ಹಿಡಿ ಅಂತ ಹೇಳೋದು ಜಿಗಿತೈತ್ರ.
ಏ ಇಲ್ಲ, ಅದೇನು ಬಾ, ನೀ ಹೇಳ್ತಾನ. ಅದಕ್ಕೆ ಬರಂಗಿಲ್ಲ, ನೀ ಬಾ ಹೇಳ್ತಾನ.
ಪ್ಲೀಸ್ ಪ್ಲೀಸ್ ನೋ
ಅರೇ ಮಾ ಆಜಾ, ಒಳಗೆ ಹುಳ ಹೋಗ್ತಾವ ಬಾ. ಬಟ್ ನಾವು ಈ ಕಡೆ ಬಾ, ಇಲ್ಲಿ ಬಾ, ನೀ ಹೇಳ್ತಾನ.
ಪೂಜಕ್ಕ ಜಿ
ಏ
ಪ್ಲೀಸ್ ಹಿಡಿ ಅಂತ ಹೇಳೋರು. ಪೂರ್ಣ ಅದನ್ನ ಹಿಡಿ ಒಂದ್ ಸ್ವಲ್ಪ
ಅದೇನು ಮಾಡಂಗಿಲ್ಲ, ಬಾ.
ಪ್ಲೀಸ್.
ನೀ ಬಂದರ ಬಾ, ನಾ ಇಲ್ಲೇ ಅದೇನ್ ಬಾ.
ಏನು ಪಾಪು ಓ ನಮ್ಮಮ್ಮ.
ದಾಟಿ ಬೌಂಡ್ರಿನೇ ಇಲ್ಲ, ಇಲ್ಲಿ ನೋಡು.
ಬ್ರೋ it can
ಏ ಬಾಗ್ಲಾಕತ್ನ ಬಾನ.
ಇಲ್ಲಿ ನೋಡಿಲ್ಲ.
ತಡಿ ತಗೋ.
ಗೋಪಿ ಬಾ. ಏ ಗೋಪಿ,
ನೋ ಪ್ಲೀಸ್ ಗೈಸ್. ಈ ಜಿಗಿರ್ ಜಿಗಿರ್ ಬರೋಂಗೈತೆ ಅಕ್ಕ, ಪ್ಲೀಸ್.
ಏ ಬಾ. ಏ ಹಾಗೆ ಅದು ಏನಿ ಹಾ ಅಲ್ಲಿ ಮನಿಪ್ಪನೇನು ಗೋಪಿ ನೋಡಿದೆ ಮತ್ತೆ. ಏನು ಮಮ್ಮ, ಯಾಕೆ ಹಂಗೆ ಮಾಡತ್ತಿ? ಹಾಂ, ಯಾಕೆ ಹಂಗೆಲ್ಲ ಮಾಡ್ತಾರನ ಬಂದವ್ರಿಗೆಲ್ಲ?
ಬಾ, ಈ ಕಡೆ ಬಾ.
ನೀ ಹಂಗ ದುಡ್ಕೊಂಡು
ಪಾಗಲ್.
ಬಂದಿಲ್ಲ ಬಾ,
Run.
ಏನು ಮಮ್ಮವ್ವ?
ಅಯ್ಯೋ, ಫುಲ್ ಜಂಪ್ ಎಲ್ಲ ಮಾಡಾಕತ್ತೈತಿ ಗೋಪಿ.
ಏನ ಬರ್ತೀನಿ, ಮತ್ತೆ
ಜಂಪ್ ಮಾಡಿ ಆ ಕಡೆ ಬಂದ್ರು ಬಂದ್.
ಏ ಬರಂಗಿಲ್ಲ.
ಬರ್ತೀನಿ
ಅದ್ ನೋಡ, ಪಾಪ ಗೋಡಿ ತ್ರಾಸ ಆಗ್ತೈತಿ.
ಬರ್ತೀನಿ ಅಪ್ಪ.
ಇದು ಅಣ್ಣನ ಗಾಡಿನಾಗ ಐತೆ, ತಡಿ ಇಡ್ತೀನಿ.
ಪೂರ್ಣ ಇದು ನಿಂಚಿಲ್ಲ ನನ್ನ ಕಡೆ. ಇದು ಬ್ಯಾಗ್ ಇತ್ತಲ್ಲ, ಮತ್ತೊಂದು ಅದು ನಿನಗೆ.
ಅದಿದು ಇದು
ಹಾಂ, ಕ್ಯಾಬೇಜ್ ಇಟ್ಟು ಜೋಳ.
ಕ್ಯಾಬೇಜ್ ಎಲ್ಲ ದೇವ್ರ ತಂದಿದ್ರಲ್ಲ ಜೋಳ.
ಇದು ಅನ್ಲಾಕ್ ಮಾಡೋದು, ಇದ್ರೊಳಗ ಅನ್ಲಾಕ್ ಮಾಡೈತಿ.
ಇದು ಅನ್ಲಾಕ್ ಮಾಡ.
ಪೂರ್ಣ, ಬಾಳೆಹಣ್ಣ ಮತ್ತು ಇದು ಮಾಲಿದಿ ಹಾಕೇನ್ ನೋಡಿ.
ನೀನು ಬರ್ತೀಯನ್ ಮೈನಿ ನಮ್ ಜೊತೆನೆ?
ನಡಿ. ಪೂರ್ಣ ಡ್ರೈವಿಂಗ್ ಕಲ್ತಾಳ ಫುಲ್ ಆನ್. ಈಗ ಗಾಡಿ ತಗೊಂಡನ ಎಲ್ಲ ಕಡೆ ಅಡ್ಡಾಡತ್ತಾಳ. ಏ ಕರಿ ಅಪ್ಪಿ ಬಾ.
ಚಲೋ, हमारे मैडम जी जा रहे हैं.
Bye, see you.
ಏ, ಇಲ್ಲೊಂದಿತ್ತಲ್ಲ ಬ್ಯಾಗ.
ತಗೊಂಡೆ.
ಹ್ಮ್ ಚಲೋ, ಬಾಯ್ ಬಾಯ್.
Bye, see you. Thanks for inviting me.
ಮತ್ತೆ ಜಲ್ದಿ ಸಿಗೋಣಂತ. ನಾವು ಬರ್ತೀವಿ ತಗೋ ಈಗ ಶಾಪಿಂಗ್.
Yes.
बिछड़े हुए दो बहने अब जा रहे हैं.
See you soon. ಬರ್ರಿ. ಎಸ್ ಎಸ್, ಬೆಳಿಗ್ಗೆ ಮೆಸೇಜ್ ಮಾಡಿ.
ಇವ್ರದ್ದು ಸ್ನ್ಯಾಪ್ಚಾಟ್ ಮುಗಿಯಂಗಿಲ್ಲ ಒಟ್ಟ. ಫುಲ್ ಟೂ ಡೇಸ್ ಮಜಾ ಮಾಡಿದ್ವಿ ಎಲ್ಲರೂ ಕೂಡಿ. ಮತ್ತು ಜಲ್ದಿ ಸಿಗ್ತೇನಂತ. Till then, like, share, comment and subscribe.